ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಕೊರಟಗೆರೆ ಬ್ರೇಕಿಂಗ್..... ಅರಸಾಪುರ ಗ್ರಾಮ ಪಂಚಾಯಿತಿ ಅಧಿಕಾರಿಗಳ ವಿರುದ್ಧ ಸಿಡಿದೆದ್ದ ನಿವೇಶನ ರಹಿತ ಗ್ರಾಮಸ್ಥರು. ಕೊರಟಗೆರೆ ತಾಲೂಕಿನ ಹೊಳವನಹಳ್ಳಿ ಹೋಬಳಿಯ ಅರಸಾಪುರ ಗ್ರಾಮ ಪಂಚಾಯಿತಿಯಲ್ಲಿ ಇಂದು ಗ್ರಾಮ ಸಭೆಯನ್ನ ಏರ್ಪಡಿಸಿದ್ದರು. ಕಳೆದ ವರ್ಷಗಳ ಹಿಂದೆ ಬೈರೇನಹಳ್ಳಿ ಗ್ರಾಮದ ಮೂಲಕ ಗೌರಿಬಿದನೂರು ನಗರಕ್ಕೆ ಹಾದು ಹೋಗುವ ರಸ್ತೆಯ ಅಗಲೀಕರಣಕ್ಕಾಗಿ ಅರಸಾಪುರ ಗ್ರಾಮದ ರಸ್ತೆ ಬದಿಯಲ್ಲಿದ್ದ ಸುಮಾರು 30ರಿಂದ 40 ಮನೆಗಳನ್ನ ಹೊಡೆದು ರಸ್ತೆ ಅಭಿವೃದ್ಧಿ ಮಾಡಿದ್ದರು. ಮನೆಯನ್ನ ಕಳೆದುಕೊಂಡು ಕುಟುಂಬದವರು ಬೀದಿಗೆ ಬಿದ್ದಂತಹ ಘಟನೆ ಜರುಗಿತು. ವಿಷಯ ತಿಳಿದ ಶಾಸಕರು ಹಾಗೂ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಸ್ಥಳಕ್ಕೆ ಭೇಟಿ ನೀಡಿ ಮನೆ ಕಳೆದುಕೊಂಡ ಗ್ರಾಮಸ್ಥರಿಗೆ ನಿವೇಶನ ಜಾಗ ಗುರುತಿಸಿ ಸೈಟ್ಗಳನ್ನ ಮನೆ ಕಳೆದುಕೊಂಡವರಿಗೆ ನೀಡಬೇಕೆಂದು ಅರಸಾಪುರ ಗ್ರಾಮ ಪಂಚಾಯಿತಿ ಅಧಿಕಾರಿಗಳಿಗೆ ಸೂಚಿಸಿದ್ದರು. ಅದರಂತೆ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಸ್ಥಳ ಪರಿಶೀಲನೆ ನಡೆಸಿ ಅರಸಾಪುರ ಗ್ರಾಮದ ಸರ್ವೆ ನಂಬರ್ 25ರಲ್ಲಿ ಸ್ಥಳ ಗುರುತಿಸಿ ನಿವೇಶನ ರಹಿತ ಗ್ರಾಮಸ್ಥರು ಅರ್ಜಿ ಸಲ್ಲಿಸುವಂತೆ ಗ್ರಾಮ ಪಂಚಾಯತ್ ಅಧಿಕಾರಿಗಳು ಪ್ರಕಟಣೆ ಮಾಡಿದ್ದರು. ಸುಮಾರು 226 ನಿವೇಶನ ರಹಿತ ಗ್ರಾಮಸ್ಥರು ಅರ್ಜಿ ಸಲ್ಲಿಸಿದ್ದರು. ಇಂದು ಗ್ರಾಮ ಸಭೆ ನಡೆಸಿ ಬಂದಿದ್ದ ಅರ್ಜಿಗಳನ್ನ ಬಹಿರಂಗಪಡಿಸಲು ಮುಂದಾದಾಗ ಪಟ್ಟಿಯಲ್ಲಿ ಮನೆ ಕಳೆದುಕೊಂಡವರ ಹೆಸರುಗಳನ್ನ ಪಂಚಾಯಿತಿ ಅಧಿಕಾರಿಗಳು ಕೈಬಿಟ್ಟಿದ್ದಾರೆಂದು ಸ್ಥಳೀಯರು ಆಕ್ರೋಶ ವ್ಯಕ್ತಪಡಿಸಿದರು. ನಂತರ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಮಾತನಾಡಿ, ನಿವೇಶನ ಸ್ಥಳ ನೀಡಲು 226 ಅರ್ಜಿಗಳು ಬಂದಿದ್ದು, ಬಂದಿದ್ದ ಅರ್ಜಿಗಳನ್ನ ಪರಿಶೀಲನೆ ಮಾಡಿ ಗೃಹ ಸಚಿವರ ಆದೇಶದಂತೆ ಮನೆ ಕಳೆದುಕೊಂಡವರ ಹೆಸರು ಸಹ ಪಟ್ಟಿಯಲ್ಲಿ ಸೇರಿಸಿದ್ದೇವೆ. ಪಟ್ಟಿ ಪೂರ್ಣ ಹೆಸರುಗಳನ್ನ ತಿಳಿಯದೆ ಗ್ರಾಮಸ್ಥರ ನಡುವೆ ಗೊಂದಲ ಉಂಟಾಗಿತ್ತು. ನಂತರ ಗ್ರಾಮಸ್ಥರಲ್ಲಿದ್ದ ಗೊಂದಲವನ್ನ ತಿಳಿಗೊಳಿಸಿದ್ದೇವೆ. ಮುಂದಿನ ದಿನಗಳಲ್ಲಿ ಮೇಲಧಿಕಾರಿಗಳ ಗಮನಕ್ಕೆ ತಂದು ಮುಂದಿನ ಗ್ರಾಮ ಸಭೆಯ ದಿನಾಂಕವನ್ನ ಬಹಿರಂಗ ಸಭೆಯನ್ನ ಕರೆಯಲಾಗುವುದೆಂದು ತಿಳಿಸಿದರು. ವರದಿ ಸತೀಶ್ ಎಸ್ ಕೊರಟಗೆರೆ.
ಮಾಡ್ಕೊಂಡು ಕೂತ್ಕೊಂಡ್ರೆ ಅವ್ರು ಎಲ್ಲಿ ಹೋಗ್ಬೇಕು? ಆ ಉದ್ದೇಶ ಉದ್ಭವ ಆಗಿದ್ದೇನೆ ಹೈವೇನಲ್ಲಿ ಹೋಗಿರ್ತಕ್ಕಂಥ ಮೊದಲನೇ.
ಮೊದಲನೇ ಆದ್ಯತೆ ಅವ್ರಿಗೆ ಕೊಡಬೇಕು ಅಂತ ಹೇಳಿದ್ರು.
ಈಗ ಇನ್ನ ತಿರ್ಗಾ 12.5 ಅಡಿ ಹೋಗ್ತೈತೆ ಅಂತ ಹೇಳ್ಬಿಟ್ಟು ಹೇಳ್ತಾವ್ರೆ.
ಇನ್ನೊಂದು ಹಂತದಲ್ಲಿ
ತಿರ್ಗಾ ಹೆಂಗಸ್ರೊಳಗ್ ಬಾತ್ರೂಮ್ಗೆ ಹೋಗ್ ಜಾಗ ಇಲ್ಲಣ್ಣ.
ಎಲ್ಲಿ ಹೋಗ್ಬೇಕು ಅವ್ರ ಪಾಪ?
ನಾವು ಕೇಳ್ಕೊಂಡಿದ್ವಿ ಅಣ್ಣ
ಬಾತ್ರೂಮ್ಗಳಿಲ್ಲ.
ಸ್ವಾಮಿ, ಸೂರ್ಯ ಮುಳುಗೋದಕ್ಕೆ ಕಾಯ್ಕೊಂಡು, ರಾತ್ರಿ ಆಗೋದಕ್ಕೆ ಕಾಯ್ಕೊಂಡು ಆ ಹೆಣ್ಣು ಮಕ್ಕಳು ಹೊರಗಡೆ ಹೋಗೋದ್ರಿ.
ಏನೋ ಇವ್ರ ಕಮಿಟಿಗೆ ಒಂದ್ ಮಾತು ಕೇಳಿ.
ಹೊರಗಡೆ ಹೋಗ್ಬೇಕಾದ್ರೆ ಕತ್ಲಾಗಬೇಕು. ಆ ಕತ್ಲಾಗೋವರೆಗೂ ಕಾದು ರಾತ್ರಿ 8 ಗಂಟೆ ಮೇಲೆ ಇದು ಎಲ್ಲಿ ಈ ಕಡೆ ಸ್ವಾಮಿ, ಈ ಕಡೆ ಉಗಾದಿ ಹಬ್ಬ.
ಹೈವೇಗೆ ಮನೆಗಳು ಹೊರಟೋಗ್ಬಿಟ್ಟು, ಹೈವೇಗೆ ಮನೆಗಳು ಹೊರಟೋಗ್ಬಿಟ್ಟು. ಆಗ ಏನ್ ಮಾಡಿದ್ವಿ ನಾವು? ಸಾಹೇಬ್ರಿಗೆ ಡಿಮ್ಯಾಂಡ್ ಮಾಡಿದ್ವಿ. ಸಾಹೇಬ್ರಿಗೆ ನಿಮಿಷ ತಡಿಯಪ್ಪ. ಸಾಹೇಬ್ರಿಗೆ ಡಿಮ್ಯಾಂಡ್ ಮಾಡಿದ್ವಿ. ಸಾಹೇಬ್ರಿಗೆ ಡಿಮ್ಯಾಂಡ್ ಮಾಡಿದ್ವಿ. ಡಿಮ್ಯಾಂಡ್ ಮಾಡಿದಾಗ ಏನಾಯ್ತು? ಸಾಹೇಬ್ರೇ ಖುದ್ದು ಬಂದ್ರು ಪಾಪ. ಸಾಹೇಬ್ರೇ ಬಂದು 33 ಮನೆ ಪರಿಶೀಲನೆ ಮಾಡಿದ್ರು. ಎಲ್ಲಿ ಹೈವೇ ರೋಡ್ನಲ್ಲಿ ಮನೆಗಳೆಲ್ಲ ಹೊರಟೋಗ್ಬಿಟ್ಟಿದ್ವಲ್ಲ, ಅದಕ್ಕೆ ಅವರೇ ಬಂದು ಪರಿಶೀಲನೆ ಮಾಡಿ 33 ಮನೆಗೆ ಅವರು ಪಾಪ ಇವ್ರಿಗೆ ವಸತಿನ ಮಾಡ್ಕೊಡ್ಬೇಕು ಅಂತ ಹೇಳ್ಬಿಟ್ಟು 4 ಎಕರೆ ಗ್ರಾಂಟ್ ಮಾಡಿಸಿ ಅವರೇ ಕೊಟ್ಟರು. ಈಗ ಅದನ್ನ ಅಲ್ಲಿ ಈಗ ಮನೆಗಳು ಹೋಗಿರೋರು ಪಾಪ ಬೀದಿನಾಗವ್ರೆ, ಅಂಥವ್ರಿಗೂ ಕೊಡೋದು ಬಿಟ್ಟು ಇವರು ಬೇರೆ ಯಾರ್ಯಾರಿಗೂ ಅಲಾಟ್ ಮಾಡ್ಕೊಂಡು ಕೂತ್ಕೊಂಡ್ರೆ ಅವ್ರು ಎಲ್ಲಿ ಹೋಗ್ಬೇಕು? ಆ ಉದ್ದೇಶ ಉದ್ಭವ ಆಗಿದ್ದೇನೆ ಹೈವೇನಲ್ಲಿ
ಮೊದಲನೇ ಆದ್ಯತೆ ಅವ್ರಿಗೆ ಕೊಡ್ಬೇಕು ಅಂತ ಹೇಳಿ.
ಈಗ ಇನ್ನ ತಿರ್ಗಾ 12.5 ಅಡಿ ಹೋಗ್ತೈತೆ ಅಂತ ಹೇಳ್ಬಿಟ್ಟು ಹೇಳ್ತಾವ್ರೆ. ಎಲ್ಲಿ ಹೋಗ್ಬೇಕು ಅವ್ರು ಪಾಪ?
ಹೆಂಗಸ್ರೊಳಗ್ ಬಾತ್ರೂಮ್ ಹೋಗ್ ಜಾಗ ಇಲ್ಲಣ್ಣ.
ನಮ್ಮ ಏಕೆ ಕಾಲೋನಿಗೆ ನೋಡ್ರಿ, ಆ ಕೆರೆಗೆ ಹೋಗ್ಬೇಕು, ಜಾಗ ಇಲ್ಲ ಸ್ವಾಮಿ. ಮನೆ ತೆಗಿ ಓಡಾಡಕ್ಕಿಲ್ಲ ಸ್ವಾಮಿ. ಕೇಳ್ರಿ, ನಾವ್ ಸುಳ್ಗಿಳ್ ಹೇಳಲ್ಲ ಸ್ವಾಮಿ. ಇಲ್ಲಿ ಎಲ್ಲ ರೈತರವ್ರೆ, ಅವ್ರದ್ದು ಆಗೈತೆ, ನಮ್ದು ನಾವು ಪೊಸಿಷನ್.
ರೋಡ್ ಕಟಿಂಗ್ ಏನ್ ಮನೆಗಳು ಹೋಗಿದೆ ಹೆಂಗಿದೆ ಅಂದ್ರೆ ಹೆಜ್ಜೆ ಇಟ್ಟರೆ ರೋಡಲ್ಲಿ ಇಡ್ಬೇಕು ನಾವು.
ಸರಿ, ನಮ್ಗಿರೋದೇ 12.5 ಅಡಿ ಜಾಗನೇ ಈಗ ಇರೋದು ನಮ್ಗೆ. ಅದ್ರಲ್ಲೂ ಇಲ್ಲ ಈಗ.
ಮೂರ್ ಆಕ್ಸಿಡೆಂಟ್ ಈ ವಾರದಲ್ಲಿ.
ಎಲ್ಲೂ ಇಲ್ಲ ನಮ್ಗೆ ಜಾಗ.
ಈಗಿನ
ಅವ್ರವ್ರ ಅವ್ರವ್ರ ಸರ್ವೆ ನಂಬರ್ ಮಾಡ್ಲಿ.
ನಿದರ್ಶನ ಬೇಕೆ?
ಇವ್ರಿಗೆ ಇಲ್ಲ ಜಾಗ, ಬೇರೆಯವ್ರಿಗೆ ಯಾಕೆ?
ಪರಿಶೀಲನೆ ಮಾಡ್ಕೊಡ್ರಿ.
ಈಗ 33 ಮನೆ 33 ಸೈಟ್ ಸ್ಯಾಂಕ್ಷನ್ ಮಾಡಿ ಹೋಗಿದ್ರಲ್ಲ ಸಾಹೇಬ್ರು, ಈಗ ಅದನ್ನ ಫಸ್ಟ್ ಅವ್ರು ವಂಚಿತರಿಗೆ ಕೊಡಕ್ ಹೇಳ್ರಿ. ಫಸ್ಟ್ ಅವ್ರು ವಂಚಿತ ಕೇಳಕ್ ಹೇಳ್ರಿ. ಈಗ
ಕತ್ಲಾಗಬೇಕು. ಕತ್ಲಾಗೋವರೆಗೂ ಕಾದು ರಾತ್ರಿ 8 ಗಂಟೆ ಮೇಲೆ
ಅಷ್ಟು ನೋವು ಅನುಭವಿಸ್ತಾ ಇದೀವಿ.
ಎಲ್ಲಿ ಆಸರೆ ಇಲ್ಲ ಅಂತ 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 ದಿನಗಳು 3 ವರ್ಷ ಕಳೆದ್ವಿ. ಈ ಕಡೆ ಸ್ವಾಮಿ, ಈ ಕಡೆ ಉಗಾದಿ ಹಬ್ಬ, ಈ ಕಡೆ ರಂಜಾನ್ ಹಬ್ಬ, ಇಂಥ ಸ್ಥಿತಿ ಒಳಗೆ ರಾಶಿ ಹಬ್ಬ.
ಅರಸಾಪುರ ನಮ್ದು ಅರಸಾಪುರ ಗ್ರಾಮ ಪಂಚಾಯತಿ. ನಾವು ಈಗ ಹೈವೇಗೆ ಸುಮಾರು ಒಂದು 33 ಮನೆ ಹೋಗ್ಬಿಟ್ಟಿದೆ. 33 ಮನೆಯವ್ರಿಗೆ ಹೋಗಿರೋದ್ರಿಂದ ಸಾಹೇಬರು ಅವತ್ತು ಖುದ್ದು ಬಂದು, ಸಾಹೇಬರು ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬರು ಬಂದ್ಬಿಟ್ಟು ಪರಿಶೀಲನೆ ಮಾಡಿಬಿಟ್ಟು 33 ಜನಕ್ಕೆ ಇವ್ರಿಗೆ ನಿವೇಶನ ಸ್ಯಾಂಕ್ಷನ್ ಮಾಡಬೇಕು ಅಂತ ಹೇಳ್ಬಿಟ್ಟು 4 ಎಕರೆ ಭೂಮಿನ ಮಂಜೂರು ಮಾಡಿಕೊಟ್ಟು ಹೋಗವ್ರೆ. ಆ ಮಾಡಿಕೊಟ್ಟಿರ್ತಕ್ಕಂಥ ಭೂಮಿನ ಇವರು ಸರಿಯಾಗಿ ಈ ಆಡಳಿತ, ಪಂಚಾಯತಿ ಆಡಳಿತದವರು ಇದನ್ನ ಸರಿಯಾಗಿ ವ್ಯವಸ್ಥಿತ ರೀತಿಯಲ್ಲಿ ಅದನ್ನ ಹಂಚಿಕೆ ಮಾಡ್ತಾ ಇಲ್ಲ. ಇದು ಈ ನ್ಯೂಸು ಸಾಹೇಬ್ರ ಗಮನಕ್ಕವರೆಗೂ ಹೋಗ್ಬೇಕು. ಅವರು ಪಾಪ ಅವರು 4 ಎಕರೆ ಜಮೀನು ಮಂಜೂರು ಮಾಡಿಕೊಟ್ಟವ್ರೆ. ಆಮೇಲೆ 33 ಜನಕ್ಕೆ ಸ್ಯಾಂಕ್ಷನ್ ಮಾಡಿ ಅಂತ ಹೇಳ್ಕೊಟ್ಟು ಫಸ್ಟ್ ಅವ್ರು ಕೊಟ್ಬಿಡ್ಲಿ, ಆಮೇಲೆ ಅವ್ರು ಏನೋ ಮಾಡ್ಕೊಳ್ಳಿ. ಅವ್ರಿಗೆ ಕೊಡ್ತಾವ್ರೆ.
ಬಿಟ್ಟು ಆ ಸಾಹೇಬ್ರು ನೋಡಿ, ಪರಮೇಶ್ವರ್ ಸಾಹೇಬ್ರು ಪಟ್ಟಿ ಮಾಡ್ಕೊಟ್ಟಿದ್ರಲ್ಲ, ಆ ಪಟ್ಟಿ ಮಾಡ್ಕೊಟ್ಟಿರೋದು 33 ಜನದ್ದು ಬಿಟ್ಟು ಬೇರೆಯವ್ರು ಕೊಡ್ತಾವ್ರೆ ಅಂದ್ರೆ ಇನ್ನ ಇವ್ರಿಗೆ ಎಷ್ಟು ಇದಿಲ್ಲ ಇರ್ಬೇಕು.
33 ಜನಕ್ಕೆ ಇಲ್ವೇ ಇಲ್ಲ.
ಯಾಕೆ ಕೊಡ್ತಾವ್ರೆ?
ಇಲ್ಲ ಸರ್, ದುಡ್ಡು ಸರ್,
ಸರ್
ಏನು?
ದುಡ್ಡು
ಹಾ.
ಸರ್ ಇನ್ನೊಂದು ಅವ್ರದ್ದಾಗ್ಲಿ ಕಂಪ್ಲೀಟ್.
ಕೊಟ್ಟಿರ್ತಾರೆ ಅಷ್ಟೇ. ಈಗ ಅವರು ಮಾಡಿರ್ತಕ್ಕಂಥ ಕಾರ್ಯಕ್ರಮನ ಇವರು ಸ್ಥಗಿತಗೊಳಿಸಿ ಅವ್ರಿಗೆ ಅವ್ರ ಮಕ್ಕಕ್ಕೆ ಮಸಿ ಬಳಿತಾವ್ರೆ ಅಂದ್ರೆ ಇನ್ ಯಾವ ತರ ಆಡಳಿತ ಮಾಡ್ತಾವ್ರೆ ಅನ್ನೋದು ನಿಮ್ ಗಮನಕ್ಕೆ ನೀವೇ ನೋಡ್ರಿ.
ಸರ್ ಇನ್ನೊಂದು ಸರ್, ಒಂದು 5 ನಿಮಿಷ ನಾನು ಮಾತಾಡ್ತೀನಿ.
ಇವತ್ತು
ಅಷ್ಟೇನಾ?
ಹೈವೇನ್ ಕಾಮಗಾರಿ ಆಯ್ತು. ಆ ಕಾಮಗಾರಿಯಲ್ಲಿ ಸುಮಾರು ರೋಡ್ ಸೈಡ್ ಇರ್ತಕ್ಕಂಥ ಮನೆಗಳೆಲ್ಲ ಡೆಮಾಲಿಷ್ ಆದವು. ಆಮೇಲೆ ನಾವು ಏನು ಪಂಚಾಯತಿಗೆ ಬಂದು ನಾವು ಕೇಳಿದಾಗ, ನೋಡಿ ಈ ತರ ನಮ್ಮ ಮನೆ ಹೋಗ್ಬಿಟ್ಟಿದೆ, ಮನೆ ಹೋಗಿದೆ, ನೀವು ನಮಗೆ ಮಾಹಿತಿಯನ್ನೇ ಕೊಟ್ಟಿಲ್ವಲ್ಲ ನಮ್ಮ ಮನೆ ಹೋಗುತ್ತೆ ಅಂತೇಳಿ.
ಇರೋಣ, ಮಾಡ್ಬಿಡೋಣ.
50 ವರ್ಷದಿಂದ ನಾವು ಕಂದಾಯ ಕಟ್ಕೊಂಡು ಬದುಕ್ತಾ ಇದ್ವಿ ರೋಡ್ ಸೈಡು. ಏನೋ ಪಿತರ್ಜಾಸನ ತಾತ ಕಟ್ಟಿದಂತ ಮನೆ ಕಟ್ಕೊಂಡು ವಾಸ ಮಾಡ್ಕೊಂಡಿದ್ವಿ. ಏಕಾಏಕಿ ಬಂದು ಮನೆಗಳು ಕಿತ್ತಾಕ್ಬಿಟ್ರು. ಆಮೇಲೆ ಪರಮೇಶ್ ಸಾಹೇಬ್ರವ್ರ ಗಮನಕ್ಕೂ ಈ ವಿಷಯ ತಿಳಿದಾಗ ಅವ್ರು ಬಂದು ಖುದ್ದು ನೋಡಿ ಹೋಗಿದ್ದಾರೆ. ಈಗ ಇವರು ನಾವೊಂದು 2-3 ವರ್ಷದಿಂದ ಅರ್ಜಿಗಳು ಕೊಟ್ಕೊಂಡಿದ್ವಿ, ನಾಳೆ ಕೊಡ್ತೀವಿ ನಾಳೆ ಕೊಡ್ತೀವಿ ಅಂತ. ಇದೇನೋ ಈಗ ಅಲರ್ಟ್ ಮಾಡಿದ್ದಾರೆ ಜಮೀನು, ಅದೆಲ್ಲ ಗುರುತಿಸಿದ್ದಾರೆ ಸೈಟ್ಗಳನ್ನ. ಈಗ ಏನಾಗಿದೆ, 6-7 ತಿಂಗಳಿಂದ ಬರೋದು, ಚೆಕ್ ಮಾಡೋದು ಮನೆಗಳ ಹತ್ರ, ಏನು ಇವರು ಪರಿಶೀಲನೆ ಮಾಡ್ತಾ ಇದ್ದಾರೆ ಗ್ರಾಮಕ್ಕೆ ಬಂದು. ಇವತ್ತು ಆ 33 ಜನ 35 ಜನ ಏನಿದ್ದಾರೆ ಅವ್ರ ಒಬ್ಬರು ಕೂಡ ಹೆಸರಿಲ್ಲ ಇದ್ರಲ್ಲಿ, ಎಲ್ಲ ಹೊಸ ಹೆಸರುಗಳು. ಜಮೀನಿದ್ರೆ ಕೊಡಲ್ಲ ಅಂತಾರೆ, ಇವಾಗ ಜಮೀನ್ ಇರೋರಿಗೆ ಕೊಟ್ಟಿದ್ದಾರೆ ಸೈಟ್ಗಳು ಇವರು. ಇನ್ನೊಂದು, ನಮ್ಮ ಗ್ರಾಮದಲ್ಲಿ 6 ಜನ ಮೆಂಬರ್ಗಳಿದ್ದಾರೆ. ಅರಸಾಪುರ ಗ್ರಾಮದಲ್ಲಿ 6 ಜನ ಸೆಲೆಕ್ಷನ್ ಆಗಿರೋದು.
ನಮ್ ಬೂತಲ್ಲೇನೆ 4 ಜನ ಅವ್ರೆ.
ಈ 14 ಹಳ್ಳಿ ಪಂಚಾಯತಿಲಿ ದೊಡ್ಡೂರಿದು 6 ಜನ ಮೆಂಬರ್ಗಳಿದ್ದಾರೆ. 17 ಜನದಲ್ಲಿ 6 ಜನ. ಇವ್ರಿಗೆ ಮಾಹಿತಿ ಇಲ್ವಂತೆ. ಏನು ಈ ಸೈಟ್ ಹಂಚಿಕೆ ಇವತ್ತು ಮಾಡಿ ಲೀಸ್ಟ್ ಒಂದು ಇವ್ರು ತೆಗ್ದಿದ್ದಾರೆ, ಹೊರಗಡೆ ತೆಗ್ದಿದ್ದಾರೆ. ಇವ್ರಿಗೆ ಮಾಹಿತಿ ಇಲ್ವಂತೆ ಸರ್, ಮೆಂಬರ್ಗಳಿಗೆ ಮಾಹಿತಿ ಇಲ್ಲ, ಜನಪ್ರತಿನಿಧಿಗಳಿಗೆ ಇದ್ರ ಬಗ್ಗೆ ಮಾಹಿತಿ ಇಲ್ಲ. ನೀವೇ ನೋಡಿ
ತಡಿ ತಡಿ, ಒಂದ್ ನಿಮಿಷ.
ನಿಮಿಷ ತಡಿಯೋಣ ಸರ್. ನಮ್ದು ಬೇಡಿಕೆ ಏನಿಲ್ಲ, ಮೊದ್ಲು ಪ್ರಾವಿಷನ್. ಯಾಕಂದ್ರೆ ಇವಾಗ ರೋಡ್ ಸೈಡ್ ಇದೆ ಮನೆ ಸರ್, ಹೆಜ್ಜೆಟ್ರೆ ನಾವು ರೋಡಲ್ಲಿ ಇಡ್ಬೇಕು ಸರ್. ಒಬ್ಬೊಬ್ರು ಇಬ್ಬರು ಮಕ್ಳಿರೋ ಸರ್ ನಮ್ಗೆ. ನಾವ್ ಹೆಜ್ಜೆಟ್ರೆ ಈ ವಾರದಲ್ಲಿ 3 ಆಕ್ಸಿಡೆಂಟ್ ಆಗಿದೆ, ನಿಮ್ಗೂ ಮಾಹಿತಿ ಗೊತ್ತಿರ್ಬೋದು. ಒಂದು ಕಾರು ಬಸ್ಸು ಹೊಡ್ಕೊಂಡು 4 ಜನ ಸ್ಪಾಟ್ ಆದ್ರು ಸರ್. ಏನಾದ್ರೂ ಊರಲ್ಲಿ ಆ ಥರ ಆಕ್ಸಿಡೆಂಟ್ ಆಗ್ಬಿಟ್ರೆ ನಮ್ಮ ಮಕ್ಳಿಗೆ ಮರಿಕತೆ ಸರ್. ನಾವು ಮಲ್ಕೊಂಡಿರ್ತೀವಿ, ಶಬ್ದ ಬರ್ತಾ ಇದೆ ನಮ್ಗೆ, ಗಾಡಿಗಳ ಶಬ್ದ. ಹೆಜ್ಜೆಟ್ರೆ ಹೊಲ್ದ ಇದ್ರಲ್ಲಿ ರೋಡಲ್ಲಿ ಇಡ್ಬೇಕು ಸರ್ ಹೆಜ್ಜೆ. ನಾವು ಭಯದಿಂದ ಜೀವನ ಮಾಡ್ತಾ ಇದೀವಿ ನಾವು. ನಮ್ಗೆಲ್ಲ ನಾ ಜಾಗ ಬಿಟ್ಟು ಬೇರೆ ಎಲ್ಲ ಒಂದ್ ಜಾಗ ಗುರ್ತಿಸ್ಕೊಟ್ರೆ ನಾವೇನೋ ಒಂದ್ ಗೂಡ್ ಮಾಡ್ಕೊಂಡು ನೆಮ್ಮದಿಗಾನ ಜೀವನ ಮಾಡ್ತೀವಿ ಸರ್, ಅಷ್ಟೇ. ನಾವು ಇನ್ನೇನು ನಮ್ಗೇನು. ನಮ್ಮ ಹೆಸರು ನೂರುಲ್ಲ, ಅರಸಾಪುರ ಗ್ರಾಮ.
ಸನ್ಮಾನ್ಯ ಶ್ರೀ ಪರಮೇಶ್ವರ್ ಸಾಹೇಬರು ಬಂದಿದ್ರು ಚುನಾವಣೆ ಟೈಮಲ್ಲಿ. ಬಂದು ಏನು ರೋಡ್ ಸೈಡಲ್ಲಿ ಭಾರಿ ಅನ್ಯಾಯ ಆಗಿತ್ತು ರೋಡ್ ಸೈಡ್ನವ್ರಿಗೆ. ಸಾಹೇಬರು ಬಂದು ನೋಡಿ, ಬಂದು ನೋಡಿ ಭಾರಿ ಅನ್ಯಾಯ ಇದೆ ಈ ಅರಸಾಪುರದ ರೋಡ್ ಸೈಡ್ನ ಜನಕ್ಕೆ. ಈ ರೋಡ್ ಸೈಡ್ನಲ್ಲಿ ಎಷ್ಟು ಜನ ಇದ್ದಾರೆ ಅಷ್ಟು ಜನಕ್ಕೆ ಒಂದೊಂದು ನಿವೇಶನ ಕೊಡಬೇಕು ಅಂತೇಳಿ ಅವರು ಇವ್ರಿಗೋಸ್ಕರ ತೊಂದರೆ ಪಡ್ತಾರೆ ಅಂತೇಳಿ ಜಮೀನಿನ ಅಧಿಕಾರಿಗಳನ್ನೆಲ್ಲ ಕಳಿಸಿ ಸರ್ವೆ ಮಾಡಿಸಿ ಇಲ್ಲಿ 4 ಎಕರೆ ತೆಗೆದಿದ್ದಾರೆ. ಫಸ್ಟ್ ಏನು ಮಾಡಬೇಕು ಅಂದರೆ 25ನೇ ಸರ್ವೆ ನಂಬರ್, 25ನೇ ಸರ್ವೆ ನಂಬರು.
ಯಾವ ಸರ್ವೆ ನಂಬರ್ ತೆಗೆದಿರೋದು?
ಸಾಹೇಬರು ಇವ್ರಿಗೋಸ್ಕರ ಸುಮಾರು ಒಂದು 4-5 ಹಳ್ಳಿ ಸರ್ಚ್ ಮಾಡಿ ಇಲ್ಲಿ ಸೆಲೆಕ್ಷನ್ ಆಗಿದೆ. ದಯಮಾಡಿ ನಮ್ಮ ಸಾಹೇಬರು ಹೇಳಿದ್ದಾರೆ, ಅವರು ಎಲ್ಲಿ ನಮ್ಮ ರೋಡ್ ಸೈಡ್ನಾಗ ಕೊಡಬೇಕು ಪರಮೇಶ್ ಸಾಹೇಬರು ಅಂತ ಅವರು ಆಶ್ವಾಸನೆ ಕೊಟ್ಟಿದ್ದರು ಚುನಾವಣೆ ಟೈಮಲ್ಲೇ. ಅದೇ ಥರ ಅವರು ಪರಮೇಶ್ ಸಾಹೇಬರು ಕೆಲಸ ಮಾಡಿದ್ದಾರೆ, ಸೈಟ್ ತೆಗೆದಿದ್ದಾರೆ. ಫಸ್ಟ್ ಪ್ರೊವಿಷನ್ ಏನು ಮಾಡಬೇಕು ಅಂದರೆ ರೋಡ್ ಸೈಡಲ್ಲಿ ಏನಾಗಿದೆಯೋ ಅಷ್ಟು ಜನಕ್ಕೆ 32, 35 ಜನ ಇದ್ದಾರೆ, ಅಷ್ಟು ಜನಕ್ಕೆ ಕೊಟ್ಟು ಮಿಕ್ಕಿದ್ದು ಪಂಚಾಯತ್ ಅವರು ನಿರ್ಧಾರ ತಗೋಬೇಕು ದಯಮಾಡಿ. ಯಾಕಂದ್ರೆ ಸಾಹೇಬರು ಖುದ್ದಾಗಿ ಹೇಳಿದ್ದಾರೆ ಅವ್ರೆ.
ಈಗ ಅವ್ರ ಮನೆ ಕಳ್ಕೊಂಡವ್ರಲ್ಲ, ಮನೆ ಕಳ್ಕೊಂಡವ್ರಲ್ಲ, ಅವ್ರಿಗೆ ಸರ್ಕಾರದಿಂದ ಪರಿಹಾರ
ಏನು ಪರಿಹಾರ ಕೊಟ್ಟಿಲ್ಲ, ಪರಿಹಾರ ಕೊಟ್ಟಿಲ್ಲ. ಸಾಹೇಬ್ರು ಅದಕ್ಕೋಸ್ಕರನೇ ಇವ್ರಿಗೆ ಪರಿಹಾರ ಕೊಡಬೇಕು, ನಮ್ಮಿಂದ ಅನುಕೂಲ ಆಗಬೇಕು ಅಂತ ನಮ್ಮ ಪರಮೇಶ್ ಸಾಹೇಬರು ಅವ್ರು ರೋಡ್ ಸೈಡ್ ಅವ್ರು ಫಸ್ಟ್ ಅವ್ರು ಕೊಡ್ರಿ, ಬಿಕ್ಕಿ ಯಾರು ನಿರ್ಗತಿರ್ತಾರೋ ಅವರು ನೆಕ್ಸ್ಟ್ ಕೊಡಿ ಅಂತ ಇವ್ರು ಕೊಡ್ಬೇಕು ಸರ್. ಸಾಹೇಬ್ರು ಹೇಳಿದ್ದಾರೆ, ಸಾಹೇಬ್ರು ಪರಮೇಶ್ ಸಾಹೇಬ್ರು ಹೇಳಿರೋದು ಫಸ್ಟ್ ರೋಡ್ ಸೈಡ್ನವ್ರಿಗಾಗ ಕೊಡಿ, ಆದ್ಯತೆ ಕೊಡಿ. ಅವ್ರೇನು ದೊಡ್ಡ ಶ್ರೀಮಂತರಲ್ಲ, ಟಾಟಾ ಬಿರ್ಲಾ ಯಾರಲ್ಲ, ಬಡವರು ಅವರು.
ಹಾಗಾದ್ರೆ
ನಮ್ಮ ಪರಮೇಶ್ ಸಾಹೇಬ್ರು ಆ ರೋಡ್ ಸೈಡ್ ನಾವು ಅವ್ರಿಗೋಸ್ಕರನೇ ಸರ್ಚ್ ಮಾಡಿ ಅಧಿಕಾರಿನ ಕಳಿಸಿ ಎಲ್ಲ ಇದು ಮಾಡಿ ಅವ್ರಿಗೆ 4 ಎಕರೆ ಇಳಿಸಿದ್ದಾರೆ. ಫಸ್ಟ್ ಅವ್ರಿಗೆ ಪ್ರೊವಿಷನ್ ಕೊಡಲಿ, ನಮ್ಮ ಸಾಹೇಬ್ರು ಆಶ್ವಾಸನೆ ಕೊಟ್ಟವ್ರೆ. ಅವ್ರೇನು ಹೇಳ್ತಾರೆ, ನಿರ್ಗತರಿಗೆ ಕೊಡಬೇಕು, ಇದು ಮಾಡಬೇಕು ಅಂತಂದ್ರೆ ದಯಮಾಡಿ ನಾವು ಹೇಳ್ತಾ ಇದ್ದೀವಿ, ನಾವು ಸಾಹೇಬ್ರ ಪರವಾಗಿ ಕೇಳ್ತಾ ಇದ್ದೀವಿ. ಅವ್ರು ನಮ್ಮ ಸಾಹೇಬ್ರು ಆಶ್ವಾಸನೆ ಕೊಟ್ಟಿದ್ರು, ಏನಿಲ್ಲ ರೋಡ್ ಸೈಡಲ್ಲಿ ಏನು ಅನ್ಯಾಯ ಆಗಿದೆಯೋ ಅವ್ರಿಗೆ ಫಸ್ಟ್ ಕೊಡಿ.
ಈಗ ಇವ್ರ ವಾದ ಏನು, 35 ಮನೆ 35 ಜನ
ಈಗ ಹೇಳ್ತಾ ಇರೋದು ಅವ್ರು
14 ಹಳ್ಳಿ ಕೊಡಬೇಕು ಅಂತಾರೆ. ನಾವು ಹೇಳ್ತಾ ಇದ್ವಿ ಫಸ್ಟ್ ಅವ್ರಿಗೆ ಕೊಟ್ಟು ನೆಕ್ಸ್ಟ್ ಬೇರೆ ಯಾರಿಗಾನ ಕೊಡಲಿ, ಸೆಕೆಂಡ್ರಿ. ಯಾಕೆ ಫಸ್ಟ್ ಯಾರಿಗೆ ಅನ್ಯಾಯ ಆಗಿದೆಯೋ ಅವ್ರಿಗೆ ಅನುಕೂಲ ಆಗಲಿ, ಅವ್ರಿಗೆ ಬಿಟ್ಟು ಬೇರೆಯವ್ರಿಗೆ ಇದು ಮಾಡೋದು ಸರಿ ಇಲ್ಲ ಅಂತ.
ನಿಮ್ಮ ಹೆಸರು?
ನಮ್ಮ ಹೆಸರು ರಾಜಶೇಖರ ಅಂತ ಹೇಳಿ.
ಈ ದಿನ ಅರಸಾಪುರ ಗ್ರಾಮ ಪಂಚಾಯತಿನಲ್ಲಿ ನಿವೇಶನ ರಹಿತರ ಆಯ್ಕೆ ವಿಚಾರವಾಗಿ ಗ್ರಾಮ ಸಭೆಯನ್ನು ಆಯೋಜಿಸಲಾಗಿದ್ದು, ಈ ಒಂದು ಸಂದರ್ಭದಲ್ಲಿ ಅರ್ಜಿಗಳ ಸಂಖ್ಯೆ 225 ಬಂದಿದ್ದು, ನಮ್ಮಲ್ಲಿ 80 ನಿವೇಶನಗಳ ಒಂದು ನಿಗದಿ ಈಗ ನಮ್ಮಲ್ಲಿ ಇದ್ದು, ಈಗ ಫಲಾನುಭವಿಗಳ ಸಂಖ್ಯೆ ಹೆಚ್ಚಿದ್ದರಿಂದ ಓದೋ ಮಧ್ಯದಲ್ಲಿನೇ ಗೊಂದಲಗಳು ಗಲಾಟೆ ಇಂದ ಮತ್ತೆ ಗ್ರಾಮ ಸಭೆಯನ್ನು ಇನ್ನೊಂದು ದಿನಾಂಕಕ್ಕೆ ಮುಂದೂಡಲಾಗಿದೆ. ಆ ದಿನಾಂಕದಂದು ನಮ್ಮ ಎಲ್ಲ ಅರ್ಹ ಫಲಾನುಭವಿಗಳನ್ನು ಮತ್ತೊಮ್ಮೆ ಪರಿಶೀಲಿಸಿ ರಸ್ತೆ ಬದಿಗೆ NH ರೋಡಲ್ಲಿ ಹೋಗಿರುವಂತಹ ಮನೆಗಳು ಹಾಗೂ ಹೊಸಪಾಳ್ಯದವರು ನಮಗೆ ಜಾಸ್ತಿ ಬೇಕು ಅಂತಾರೆ, ಬೇರೆ ಹಳ್ಳಿಗಳಿಗೆ ಕೊಡಬಾರ್ದು, ಅರಸಾಪುರದವ್ರಿಗೆ ಜಾಸ್ತಿ ಮಂಜೂರು ಮಾಡಿಕೊಡಿ ಅಂತ ಎಲ್ಲ ಈ ಥರದಲ್ಲಿ ಅಹವಾಲುಗಳನ್ನು ಜನ ವ್ಯಕ್ತಪಡಿಸ್ತಾ ಇದ್ದು, ಈಗ ಕಾನೂನು ಪ್ರಕಾರವಾಗಿ ಏನೆಲ್ಲ ನಿರ್ಧಾರಗಳನ್ನು ತಗೋಬೇಕು ಅಥವಾ ಇನ್ನೊಮ್ಮೆ ಯಾವ ರೀತಿ ಪರಿಶೀಲನೆ ಮಾಡಬೇಕು, ಅಥವಾ ಇನ್ನೂ ಹೆಚ್ಚಿನದಾಗಿ ಏನಾರ ಫಲಾನುಭವಿಗಳ ಸಂಖ್ಯೆ ಹೆಚ್ಚಿದ್ದಾಗ ಇನ್ನೂ ಹೆಚ್ಚಿನದಾಗಿ ಜಮೀನನ್ನು ಮಂಜೂರು ಮಾಡಿಸ್ಕೋಬೇಕಾ ಅನ್ನೋದನ್ನು ಮತ್ತೊಮ್ಮೆ ಸಭೆಯಲ್ಲಿ ಚರ್ಚೆ ಮಾಡಿ ಮೇಲಧಿಕಾರಿಗಳ ಗಮನಕ್ಕೆ ತಂದು ಮತ್ತೊಮ್ಮೆ ಗ್ರಾಮ ಸಭೆಯನ್ನು ಆಯೋಜನೆ ಮಾಡಲಾಗುತ್ತೆ ಅಂತ ಈ ಮುಖಾಂತರ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇವತ್ತಿನ ಗ್ರಾಮ ಸಭೆ ನಮ್ಮ ಗೈಡ್ಲೈನ್ ಪ್ರಕಾರ, ಸರ್ಕಾರದ ನಿಯಮಗಳ ಪ್ರಕಾರ ಯಾರದ್ದೆಲ್ಲ ಬರ್ತಿತ್ತು ಅಷ್ಟು ಓದೋದಕ್ಕೆ ನಾವೀಗಾಗಲೇ ಪರಿಶೀಲನೆ ಮಾಡಿ
3 ವರ್ಷ 35 ಮನೆ ಯಾಕೆ ಕೊಡಕ್ಕೆ?
ಮುತುವರ್ಜಿಯನ್ನ ವಹಿಸಿ ಹೆಚ್ಚಿಗೆ ಬೇಕಾಗುತ್ತೆ ಈ ನಿವೇಶನ ರಹಿತರಿಗೆ ಅಂತ 2 ಎಕರೆ ಬದಲಾಗಿ 4 ಎಕರೆಯನ್ನ ಮಂಜೂರು ಮಾಡಿ ಈಗಾಗಲೇ ಮಂಜೂರು ಮಾಡಿಸಿ ಕೊಟ್ಟಿದ್ದಾರೆ. ಅದಕ್ಕೆ ನಾವು ಖುಷಿ ಪಡಬೇಕು. ಆದರೆ ಈಗ ನಮ್ಮ ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಇದ್ದಿದ್ರಿಂದ ಸಮಾಧಾನವಾಗಿ ಯಾರು ನಿವೇಶನ ರಹಿತರಿದ್ದಾರೆ, ಅರ್ಹರಿದ್ದಾರೆ, ರಸ್ತೆ ಬದಿಯವರು ಇರ್ಬೋದು, ಹೊಸಪಾಳ್ಯ ಇರ್ಬೋದು, ನಮ್ಮ ವ್ಯಾಪ್ತಿಯ ಎಲ್ಲ ಹಳ್ಳಿಗಳನ್ನು ನಾವು ಗಮನಕ್ಕೆ ತಗೋಬೇಕಾಗುತ್ತೆ. ನಾವು ಅರಸಾಪುರ ಒಂದೇ ತಗೊಳಕ್ಕಾಗಲ್ಲ ಗೈಡ್ಲೈನ್ ಪ್ರಕಾರ. ಹಾಗಾಗಿ ಇನ್ನಷ್ಟು ಅರ್ಜಿಗಳು ಜಾಸ್ತಿ ಇರೋದ್ರಿಂದ, ಇನ್ನಷ್ಟು ಏನಾದರೂ ಅವಶ್ಯಕತೆ ಇರೋದ್ರಿಂದ ಸನ್ಮಾನ್ಯ ಗೃಹ ಸಚಿವರಲ್ಲಿ ಹಾಗೂ ನಮ್ಮ ಮೇಲಧಿಕಾರಿಗಳ ಗಮನಕ್ಕೆ ತಂದು ಹೆಚ್ಚಿನ ಒಂದು ನಿವೇಶನವನ್ನು ಮಂಜೂರು ಮಾಡೋ
ಗೃಹ ಅಂತ ಹೇಳಿದ್ರಂತೆ. ಅದ್ರ ಜೊತೆಲಿ ನೀವು ಇದನ್ನ ಮಾಡ್ತಾ ಇರೋದ್ರಿಂದ ಗೊಂದಲ ಸೃಷ್ಟಿ ಆಗೈತೆ ಅಂತ.
ಈಗಾಗಲೇ ಮೊದಲ ಆದ್ಯತೆಯಲ್ಲಿ ಯಾರು ನಮ್ಮ ಕಾನೂನಿನ ಪ್ರಕಾರ ಬರ್ತಾರೆ ಅಷ್ಟು ಕೂಡ ಪಟ್ಟಿ ಆಗಲೇ ಮಾಡಿದ್ವಿ, ಓದೋದಕ್ಕೆ ಅವಕಾಶ ಕೊಡಲಿಲ್ಲ ಅಷ್ಟೇ. ಹಾಗಾಗಿ ಮುಂದೂಡಿದ ದಿನಾಂಕವನ್ನು ನಮ್ಮ ಮೇಲಧಿಕಾರಿಗಳ ಗಮನಕ್ಕೆ ತಂದು ಯಾವ ದಿನಾಂಕದಲ್ಲಿ ಮಾಡ್ತೀವಿ ನಿಮ್ಮ ಮುಂದೆ ಪ್ರಚುರಪಡಿಸಿ ಮತ್ತೊಮ್ಮೆ ಜಿನೈನ್ ಯಾರಿದ್ದಾರೆ ಅವ್ರನ್ನ ಪರಿಶೀಲನೆ ಮಾಡಿ ಎಲ್ಲರದ್ದು ಇದೆಯೋ ಇಲ್ವಾ ಓದಿದ್ರೆ ಗೊತ್ತಾಗೋದು ನಮಗೆ.
ಈಗ ಈಗ ಹೈವೇ 35 ಜನ 30. ನೀವೆಲ್ಲ
ಅದನ್ನೇ ಸಾರ್ವಜನಿಕರ ಮುಂದೆ ಓದಿ ಅಲ್ಲಿ ಆಕ್ಷೇಪಣೆ ಬರಲಿ ಅಥವಾ ಹೇಳಿ ನಿಮ್ಮ ಸಮ್ಮುಖದಲ್ಲೇ ಆಯ್ಕೆ ಮಾಡಬೇಕು ಪಾರದರ್ಶಕವಾಗಿ ಅಂತ ಗ್ರಾಮ ಸಭೆ ಕರೆದಿದ್ದು. ಓದೋದಕ್ಕೆ ಅವಕಾಶ ಕೊಟ್ಟಿಲ್ಲ ಅಂದಾಗ ಮುಂದೂಡಲಾಗಿ ಮತ್ತೊಮ್ಮೆ ಪರಿಶೀಲನೆ ಮಾಡಲಾಗಿ 15 ದಿನ ಮುಂಚೆ ನೋಟಿಸ್ ಬೋರ್ಡ್ಗೆ ಹಾಕಿ ಎಲ್ಲರ ಅಹವಾಲು ಆಕ್ಷೇಪಣೆಗಳೊಂದಿಗೆ ಮತ್ತೊಮ್ಮೆ ಸಭೆಯನ್ನು ಆಯೋಜಿಸಲಾಗುತ್ತೆ. ಮೇಲಧಿಕಾರಿಗಳ ಸೂಚನೆಯಂತೆ ನಾವು ಮುಂದುವರಿತೀವಿ. ಹಾಗಾಗಿ ಎಲ್ಲರೂ ಸಹಿತ ಸಹಕಾರ. ಯಾರದ್ದು ಸರ್ಕಾರದ ಗೈಡ್ಲೈನ್ಸ್ ಅನ್ನ ಈಗಾಗಲೇ ಗ್ರಾಮ ಸಭೆ
ಗೈಡ್ಲೈನ್ಸ್ ಫಾಲೋ ಮಾಡಕ್ಕಾಗುತ್ತಾ ಮೇಡಮ್?
ಅದನ್ನೇ ಆಯ್ತು. ನಾವು.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.